ನಾನು ಅಷ್ಟೇ ಹೇಳೋದು, ಅದು ಒಂದೇ ಒಂದು ಇನ್ ಕೇಸ್ ನೀವು ಡೆಲಿವರಿಗೆ ಹೋಗಿದ್ದೀರಾ ನಾರ್ಮಲ್ ಡೆಲಿವರಿಗೆ ಅಂದರೆ ಅದು ಒಂದು ಮಿಸ್ಟೇಕ್ ಯಾವತ್ತೂ ಮಾಡಬೇಡಿ. ಸೊ ಹಾಗಾಗಿ ನಾನು ಅದು ಒಂದು ಕೆಲಸ ಮಾಡಿದ್ದಕ್ಕೆ ಇವಾಗ ನನ್ನ ಮಗನ ತಲೆ ಫುಲ್ ರೌಂಡ್ ಆಗಿದೆ. ಅವನ ತಲೆ ಬಂದಿದ್ದು ಒಂದೇ ಪುಷಿಗೆ ಬಂದಿದ್ದು. ಆ್ಯಂಡ್ ಸಖತ್ ಅಂದರೆ ಸಖತ್ ಭಯ, ತುಂಬ ಅಳು. ಆ್ಯಂಡ್ ಬೇಬಿ ಬಾಯ್ ಸಿಮ್ಟಮ್ಸ್ ಹೇಳಿ, ನಿಮಗೆ ಹೊಟ್ಟೆ ಮೇಲೆ ಡಾರ್ಕ್ ಲೈನ್ ಇತ್ತಾ, ಪಾಪು ಹುಟ್ಟಿದಾಗ ಎಷ್ಟು ವೆಯ್ಟ್ ಇತ್ತು, ಯಾವ ಸೈಡ್ಗೆ ಕಿಕ್ ಮಾಡ್ತಾ ಇತ್ತು, ರೈಟ್ ಸೈಡ್ಗೆ ಲೆಫ್ಟ್ ಸೈಡ್ಗೆ, ಮಾರ್ನಿಂಗ್ ಎಷ್ಟೊತ್ತಿಗೆ ಆಗುತ್ತೋ ಎಷ್ಟೊತ್ತಿಗೆ ನನ್ನ ನನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ತೋರಿಸ್ತಾರೋ ಅನ್ನೋ ಥರ ಆಗಿತ್ತು. ನಿಮಗೆ ಸಿಕ್ಸ್ ಇದೆ, ತುಂಬ ಕಮ್ಮಿ ಇದೆ, ಇಮಿಡಿಯೇಟಾಗಿ ನಾವು ಅಡ್ಮಿಷನ್ ತಗೋತೀವಿ ಅಂತಂದರು. ಅದರ್ವೈಸ್ ನಿಮಗೆ ಸಿ ಸೆಕ್ಷನ್ ಆಗುತ್ತೆ, ಸೊ ನಾವು ಆಪ್ರೇಷನ್ ಥಿಯೇಟ್ರಿಗೆ ಶಿಫ್ಟ್ ಮಾಡ್ತೀವಿ ಅಂತಲೇ ಹೇಳಿದ್ರು. ಹಂಗೆ ಒಂದು ಐದು ನಿಮಿಷನೂ ಇಲ್ಲ ನನಗೆ ಆಗೋಯ್ತು, ಡೆಲಿವರಿನೇ ಆಗೋಯ್ತು. ಯಾಕೆ ಇವರು ಎಲ್ಲ ಕ್ಲ್ಯಾಪ್ಸ್ ಹೊಡೆದ್ರು, ಮೂರೇ ಪುಷ್ಗೆ ನಾನು ಪಾಪುನ ಪೂರ್ತಿ ಪುಷ್ ಮಾಡಿಬಿಟ್ಟೆ. ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ಇವತ್ತಿನ ವ್ಲಾಗ್ನ ನಾನು ನೈಟ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ ನೈಟ್ ಇವಾಗ ಆಲ್ರೆಡಿ ಒಂಬತ್ತು ಗಂಟೆ. ಪಾಪುಗೆ ಫೀಡ್ ಮಾಡಿ ಮಲಗಿಸಿ ಒಂದು ಸೌಂಡ್ ಸಮಾಧಾನ ಎಲ್ಲ ಆದಮೇಲೆ ಇವತ್ತಿನ ವೀಡಿಯೋನ ಮಾಡೋಣ ಅಂತ ಅಂದ್ಕೊಂಡು ಈಗ ಫ್ರೀ ಟೈಮ್ ಸಿಕ್ತು. ಸೊ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈ ವ್ಲಾಗಲ್ಲಿ ಏನಪ್ಪ ಅಂತಂದರೆ ತುಂಬ ಜನ ವೆರೈಟಿ ಆಫ್ ಕ್ವಶನ್ಸ್ನ ಕೇಳಿದರೆ ನನ್ನ ಡೆಲಿವರಿ ವ್ಲಾಗಲ್ಲಿ. ಅದರಲ್ಲಿ ತುಂಬ ಮೇನ್ ತುಂಬ ಜನ ಜಾಸ್ತಿ ಕೇಳಿರೋ ಕ್ವಶನ್ಸ್ ಅಂತ ಅಂದರೆ, ನಿಮ್ಮ ಡೆಲಿವರಿ ಟೈಮಲ್ಲಿ ಹೇಗೆ ನೀವು ಕಾನ್ಸ್ಟ್ರಕ್ಷನ್ನ ತಡ್ಕೊಂಡಿದ್ರಿ, ಅಂದರೆ ಡೆಲಿವರಿ ಪೇಯ್ನ್ ಬಂದಾಗ ಹೆಂಗೆ ತಡ್ಕೊಳ್ಳೋದು ಅಂತ. ಪ್ರತಿ ಹತ್ತರಿಂದ ಹದಿನೈದು ನಿಮಿಷಕ್ಕೊಂದ್ಸತಿ ಕಾನ್ಸ್ಟ್ರಕ್ಷನ್ ಪೇಯ್ನ್ ಬರ್ತಾನೆ ಇರುತ್ತೆ. ಸೊ ಅವಾಗ ಹೆಂಗೆ ತಡ್ಕೊಳ್ಳೋದು ಆ್ಯಂಡ್ ಬೇಬಿ ಬಾಯ್ ಸಿಮ್ಟಮ್ಸ್ ಹೇಳಿ, ನಿಮಗೆ ಹೊಟ್ಟೆ ಮೇಲೆ ಡಾರ್ಕ್ ಲೈನ್ ಇತ್ತಾ, ಪಾಪು ಹುಟ್ಟಿದಾಗ ಎಷ್ಟು ವೆಯ್ಟ್ ಇತ್ತು, ಆ್ಯಂಡ್ ಪಾಪು ನಿಮಗೆ ಬೇಬಿ ಬಾಯ್ ಅಲ್ವಾ, ಯಾವ ಸೈಡ್ಗೆ ಕಿಕ್ ಮಾಡ್ತಾ ಇತ್ತು, ರೈಟ್ ಸೈಡ್ಗೆ ಲೆಫ್ಟ್ ಸೈಡ್ಗೆ. ತುಂಬ ಅಂದರೆ ತುಂಬಾ ಕ್ವಶನ್ಸ್ ಕೇಳಿದರೆ ಅದರಲ್ಲಿ ಮೇನ್ ಕ್ವಶನ್ ತುಂಬ ಜನ ಜಾಸ್ತಿ ಕೇಳಿರೋದು ಅಂತಂದರೆ, ನಿಮ್ಮ ಡೆಲಿವರಿ ವ್ಲಾಗ್ ಮಾಡಿದಿರಲ್ಲ ಅದರಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟಿಲ್ಲ. ನೀವು ಡೆಲಿವರಿಗೆ ಹೋಗಿದ್ದಾಗಿಂದ ಮಗುನ ಕರ್ಕೊಂಡು ಮನೆಗೆ ಬರೋವರೆಗೂ ಕಂಪ್ಲೀಟಾಗಿ ಹೇಳಿ ಅಕ್ಕ, ನೀವು ಕುತ್ಕೊಂಡು ಮಾತಾಡ್ತೀರಲ್ಲ ಆ ರೀತಿ ವಿಡಿಯೋ ಮಾಡಿ ಹೇಳಿ ಅಂತ ಕೇಳಿದ್ದೀರಾ. ಸೊ ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಪಾಪು ಬಾಣಂತನ ಹೇಗೆ ಮಾಡಿಸ್ಕೋತಾ ಇದ್ದೀರಾ, ಆರೈಕೆ ಎಲ್ಲ ಯಾರು ಮಾಡ್ತಿದ್ದಾರೆ ಅಂತ ಕೂಡ ಕೇಳಿದ್ದೀರಾ. ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ, because ಎಲ್ಲನೂ ಒಂದರಲ್ಲೇ ಹಾಕ್ಬಿಟ್ರೆ ತುಂಬ ಗಜ್ಜಿ ಬಿಜಿ ಅಂತ ಅನಿಸುತ್ತೆ. ಆ್ಯಂಡ್ ಹಾಗೆ ಪೂರ್ತಿ ಒಂದರಿಂದ ಒಂಬತ್ತು ತಿಂಗಳವರೆಗೂ ಸ್ಕ್ಯಾನಿಂಗ್ ರಿಪೋರ್ಟ್ ಏನಿದೆ ಅದನ್ನು ಕೂಡ ಹಾಕಿ ಅಂತ ಕೇಳಿದ್ದೀರಾ. ಅದನ್ನು ಕೂಡ ನಾನು ಸಪ್ರೇಟ್ ವಿಡಿಯೋ ಮಾಡ್ತೀನಿ, ಇನ್ಮೇಲೆ ಕಂಟಿನ್ಯೂಸ್ ವಿಡಿಯೋ ಮಾಡ್ತಿರ್ತೀನಿ ಅಲ್ವಾ, ಸೊ ಅದರಲ್ಲಿ ಹಾಕ್ತೀನಿ. ಇದೆಲ್ಲಾನು ಒಂದೇ ವಿಡಿಯೋದಲ್ಲಿ ಹಾಕ್ಬಿಟ್ರೆ ತುಂಬ ಗಜ್ಜಿ ಬಿಜಿ ಅನಿಸ್ಬಿಡುತ್ತೆ. ಸೊ ಹಾಗಾಗಿ ಇದರಲ್ಲಿ ಎಷ್ಟಾಗುತ್ತೆ ಅಷ್ಟು ಮಾತ್ರ ಎಕ್ಸ್ಪ್ಲೈನ್ ಮಾಡ್ತೀನಿ. ಫಸ್ಟಿಗೆ ಡೆಲಿವರಿಗೆ ಹೋದಾಗಿಂದ ಏನಾಯಿತು ಅನ್ನೋದನ್ನೆಲ್ಲ ಹೇಳಿ ಅಂತ ಕೇಳಿದ್ದೀರಾ. ಫಸ್ಟು ನಾನು ಆ್ಯಕ್ಚುಲಿ ಅವತ್ತು ಡೆಲಿವರಿಗೆ ಹೋದಾಗ, ಸಾರಿ ಡೆಲಿವರಿಗೆ ಹೋಗ್ತೀನಿ ಅನ್ನೋದೇ ಗೊತ್ತಿರಲಿಲ್ಲ. ಶುಕ್ರವಾರ ನೈಟ್ ಒಂದು ಸಾಯಂಕಾಲ ಒಂದು ಏಳು ಗಂಟೆ ಏಳುವರೆ ಹಂಗೆ ನನಗೆ ಸ್ವಲ್ಪ ಕಿಬ್ಬೊಟ್ಟೆ ಪೇಯ್ನ್ ಜಾಸ್ತಿ ಆಯಿತು. ಎದ್ದು ನಿಂತ್ಕೊಂಡ್ರೆ ನೋವಾಗೋದು, ಓಡಾಡಿದ್ರೆ ನೋವಾಗೋದು, ಮಲ್ಕೊಂಡಿದ್ರೆ ಸ್ವಲ್ಪ ಹಿಂಗೆ ಎಳ್ದಂಗೆ ಆಗೋದು, ಹೊಟ್ಟೆ ಎಲ್ಲ ಎಳ್ದಂಗೆ ಆಗೋದು, ಈ ರೀತಿ ನೋವಾಗ್ತಿತ್ತು. ನನಗೆ ಫಸ್ಟ್ ಬೇಬಿನಲ್ಲೂ ನೀರು ಹೋಗಿರಲಿಲ್ಲ, ವಾಟರ್ ಬ್ರೋಕ್ ಆಗಿರಲಿಲ್ಲ. ಸೊ ಹಾಗಾಗಿ ನೀರು ಹೋದರೆ ಹೆಂಗಾಗತ್ತೆ ಅನ್ನೋದು ನನಗೆ ಎಕ್ಸ್ಪೀರಿಯನ್ಸ್ ಇರಲಿಲ್ಲ. ಆ್ಯಂಡ್ ಇಂಜೆಕ್ಷನ್ ಕೊಟ್ಟು ನನಗೆ ಪೇಯ್ನ್ ಬರ್ಸಿರೋದ್ರಿಂದ ನನ್ನ ಫಸ್ಟ್ ಡೆಲಿವರಿಲಿ, ಸೆಕೆಂಡ್ ಡೆಲಿವರಿಲಿ ನನಗೆ ಮನೇಲಿ ಆ ರೀತಿ ಆದಾಗ ಅದು ಡೆಲಿವರಿ ಪೇಯ್ನ್ ಅನ್ನೋದು ನನಗೆ ಗೊತ್ತಾಗಲಿಲ್ಲ. ಸೊ ನೈಟೆಲ್ಲ ಹಾಗೆ ಆಗಿದೆ. ಹತ್ತತ್ತು ನಿಮಿಷಕ್ಕೂ ವಾಶ್ರೂಮ್ಗೆ ಹೋಗೋದು ಮತ್ತು ಬರೋದು, ಯೂರಿನ್ ಯೂರಿನ್ ಪಾಸ್ ಮಾಡಿಬಿಟ್ಟು ಬರೋದು. ಆ್ಯಂಡ್ ತುಂಬ ಪೇಯ್ನ್ ಆಗ್ತಿತ್ತು. ಈವನ್ ಒಂದು ಸೈಡಿಂದ ಒಂದು ಸೈಡ್ಗೆ ಹೊಳ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ, ಅಷ್ಟು ಪೇಯ್ನ್ ಆಗ್ತಿತ್ತು. ಮಾರ್ನಿಂಗ್ ಎಷ್ಟೊತ್ತಿಗೆ ಆಗುತ್ತೋ, ಎಷ್ಟೊತ್ತಿಗೆ ನನ್ನ ನನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ತೋರಿಸ್ತಾರೋ ಅನ್ನೋ ಥರ ಆಗಿತ್ತು. Because ಇನ್ನು ನನಗೆ ಒಂದು ಟೆನ್ ಡೇಸ್ ಟೈಮ್ ಇತ್ತಲ್ವ, ಈಗಲೇ ಡೆಲಿವರಿ ಆಗಲ್ಲ ಅಂದ್ಕೊಂಡಿದ್ದೆ. ಲಾಸ್ಟ್ ಡೆಲಿವರಿನೂ ಅಂದರೆ ನನ್ನ ಫಸ್ಟ್ ನನ್ನ ಮಗಳು ಡೆಲಿವರಿಲಿ ನನಗೆ ಹತ್ತು ತಿಂಗಳಿಗೆ ಬಿದ್ದಾಗ ಮಗು ಹುಟ್ಟಿದ್ದು, ಅಂದರೆ ಒಂಬತ್ತು ತಿಂಗಳು ಪೂರ್ತಿ ಕಂಪ್ಲೀಟ್ ಆಗಿ ಹತ್ತನೇ ದಿವಸಕ್ಕೆ ಅವಳದು ಡೆಲಿವರಿ ಆಗಿದ್ದು. ಸೊ ನನಗೆ ಲೇಟಾಗಿ ಆಗುತ್ತೆ ಅಂತ ಒಂದು ಥಾಟ್ ಇಟ್ಕೊಂಡಿದ್ದೆ. ಸೊ ಬೆಳ ಬೆಳಗ್ಗೆನೆ ಬೇಗನೆ ರೆಡಿ ಆಗಿಬಿಟ್ಟು ಟಿಫನ್ ಎಲ್ಲ ಮುಗಿಸ್ಕೊಂಡು ಹೋದ್ವಿ. ಹೋಗಿದ ತಕ್ಷಣ ಚೆಕಪ್ ಮಾಡಿ ಎಲ್ಲ ನಾರ್ಮಲ್ ಆಗಿದೆ ಅಂತ ಹೇಳಿದ್ರು. ಆ್ಯಂಡ್ ನೆಕ್ಸ್ಟ್ ಸರ್ವಿಕಲ್ ಚೆಕಪ್ ಮಾಡಿ ಕೂಡ ಒಂದು ಸ್ವಲ್ಪನೂ ಜಾಗ ಓಪನ್ ಆಗಿಲ್ಲ, ಎರಡು ಬೆಟ್ ಅಷ್ಟೇ ಇದೆ. ನಾರ್ಮಲ್ ಡೆಲಿವರಿ ಆಗಿದ್ದರೆ ಫಸ್ಟ್ಗೆ, ಅಂದರೆ ನಿಮ್ಮ ಮೊದಲನೇ ಡೆಲಿವರಿ ನಾರ್ಮಲ್ ಡೆಲಿವರಿ ಆಗಿದ್ದರೆ ಕಾಮನ್ ಆಗಿ ಇಷ್ಟು ಓಪನ್ ಇದ್ದೇ ಇರುತ್ತೆ. ನೀವು ನೆಕ್ಸ್ಟ್ ವಿಸಿಟ್ ಮಾಡಿ, ಅಂದರೆ ನೆಕ್ಸ್ಟ್ ವೀಕ್ ವಿಸಿಟ್ ಮಾಡಿ ಮೇಡಮ್, ಅಷ್ಟರಲ್ಲಿ ನೋಡೋಣ, ಇನ್ ಕೇಸ್ ನೀರು ಹೋಯಿತು ಪೇಯ್ನ್ ಆಯಿತು ಅಂದರೆ ಬನ್ನಿ ಅಂತ ಹೇಳಿ ಕಳಿಸ್ತಾ ಇದ್ರು. ಸೊ ಇನ್ನೇನು ಬರಬೇಕು ನಾನು ಅನ್ನೋಷ್ಟರಲ್ಲಿ ದಿವ್ಯಾ ಮ್ಯಾಮ್ ಮತ್ತೆ ಕರೆದ್ರು. ದಿವ್ಯಾ ಮ್ಯಾಮ್ ಅಂದರೆ ದಿವ್ಯಾ ಮ್ಯಾಮ್ ಅಂತ ಅಂದರೆ ನಾನು ಚೆಕಪ್ ಮಾಡಿಸ್ಕೋತಿರೋವಂಥ ಗೈನಕಾಲಜಿಸ್ಟ್ ಗ್ರೂಪಲ್ಲಿ ಸೀನಿಯರ್ ಡಾಕ್ಟರ್ ಅವರು. ಅವ್ರು ಕರೆದ್ಬಿಟ್ಟು ಒಂದ್ಸತಿ ಮಗು ವಾಟರ್ ಎಷ್ಟಿದೆ ಚೆಕ್ ಮಾಡಿಬಿಟ್ಟು ಕಳಿಸಿ ಅಂದರು. ಆಮೇಲೆ ಅವರೇನೆ ಚೆಕ್ ಮಾಡಿದ್ರು ದಿವ್ಯಾ ಮ್ಯಾಮ್. ಸೊ ಆವಾಗ ಚೆಕ್ ಮಾಡಿದಾಗ ಗೊತ್ತಾಯಿತು ತುಂಬ ಕಮ್ಮಿ ಇದೆ ನೀರು, ಮಿನಿಮಮ್ ಏಯ್ಟ್ ಆರ್ ನೈನ್ ಇರಬೇಕು ಈ ವೀಕಲ್ಲಿ. ಅಂದರೆ ನನಗೆ ಥರ್ಟಿ ಏಯ್ಟ್ ವೀಕ್ಸ್ ಆಗಿತ್ತಲ್ವ, ಈ ವೀಕಲ್ಲಿ ಎಷ್ಟಿರಬೇಕು, ಸೊ ನಿಮಗೆ ಸಿಕ್ಸ್ ಇದೆ, ತುಂಬ ಕಮ್ಮಿ ಇದೆ, ಇಮಿಡಿಯೇಟಾಗಿ ನಾವು ಅಡ್ಮಿಷನ್ ತಗೋತೀವಿ ಅಂತಂದರು. ಅಷ್ಟು ದಿವಸ ಕಾಯ್ತಿದ್ದೆ ಎಷ್ಟೊತ್ತಿಗೆ ಡೆಲಿವರಿ ಆಗುತ್ತೆ. ತುಂಬ ತಿಂಗಳು ತುಂಬ್ತಾ ತುಂಬ್ತಾ ತುಂಬ ವೆಯ್ಟು ಭಾರ ಅನ್ನಿಸ್ತಾ ಇರುತ್ತೆ, ಹೊತ್ಕೊಂಡು ಎಲ್ಲೂ ತಿರ್ಗೋಕೆ ಆಗ್ತಾ ಇರಲ್ಲ ಅಂತ ಅಂದ್ಕೊಂಡಿದ್ದಳು. ಒನ್ಸ್ ಅಡ್ಮಿಷನ್ ಅಂತ ಹೇಳಿದ ತಕ್ಷಣ ತುಂಬ ಒಂಥರ ಗಾಬರಿ ಗಾಬರಿ, ಭಯ ಭಯ, ಅಯ್ಯೋ ಏನು ಮಾಡೋದು ಅಂತ. ಸೊ ನಾನು ಅಲ್ಲೇ ಕ್ಲಿಯರಾಗಿ ಕೇಳ್ಕೊಂಡೆ ದಿವ್ಯಾ ಮ್ಯಾಮ್ ಹತ್ರ, ಇವತ್ತು ಡೆಲಿವರಿ ಮಾಡ್ತೀರಾ ಏನು, ನಾರ್ಮಲ್ ಡೆಲಿವರಿ ಆಗುತ್ತಾ ಅಂತ. ಮಗು ತಲೆ ಕೆಳಗಡೆನೇ ಇದೆ ಅಮ್ಮ, ಬಟ್ ಆದರೆ ನಿಮಗೆ ಡೆಲಿವರಿ ಆಗುತ್ತಾ ಇಲ್ವಾ, ಸಿಸರಿನ ನಾರ್ಮಲಾ, ಅದು ನಿಮಗೆ ಭಾನುವಾರ ಮಧ್ಯಾಹ್ನ ಅಷ್ಟರಲ್ಲಿ ಗೊತ್ತಾಗ್ಬಿಡತ್ತೆ, ನೀವು ಇವಾಗ ಲೇಬರ್ ರೂಮ್ಗೆ ಅಡ್ಮಿಷನ್ ತೊಗೊಳ್ಳಿ ಅಂತ ಹೇಳಿದ್ರು. ನಾನು ಫೈಲ್ ರೆಡಿ ಮಾಡ್ತೀನಿ, ಈಚೆ ವೆಯ್ಟ್ ಮಾಡಿ ಅಂತ ಕಳಿಸಿದ್ರು. ಸೊ ಫೈಲ್ ರೆಡಿ ಮಾಡಿ ಕಳಿಸೋ ಅಷ್ಟರಲ್ಲಿ ಒಂದು ಹನ್ನೆರಡು ಗಂಟೆ ಆಯಿತು. ಲೇಬರ್ ರೂಮ್ಗೆ ಹೋದ್ವಿ, ನಾನು ಮತ್ತು ರೂಪತ್ತೆ ಇಬ್ಬರೇ ಹೋಗಿದ್ದು. ಇನ್ನು ನನ್ನ ಹಸ್ಬೆಂಡು ನನ್ನ ಮಗಳು ಈಚೆನೇ ವೆಯ್ಟ್ ಮಾಡ್ತಾಯಿದ್ರು. ಲೇಬರ್ ರೂಮ್ಗೆ ಅವ್ರು ಅಲೋ ಇಲ್ವಲ್ಲ. ಸೊ ಹನ್ನೆರಡು ಗಂಟೆಗೆ ಹೋಗಿ ಆದಮೇಲೆ ಒಂದು ಹನ್ನೆರಡೂವರೆ ಅಷ್ಟರಲ್ಲಿ ಮೆಡಿಸಿನ್ ಬರ್ಕೊಟ್ಟಿದ್ರಲ್ಲ, ಸೊ ಅದನ್ನು ತೊಗೊಂಬಂದು ಕೊಟ್ಟರು ನನ್ನ ಹಸ್ಬೆಂಡು. ಹನ್ನೆರಡುವರೆಗೆ ಕರೆಕ್ಟಾಗಿ ನನಗೆ ಮೆಡಿಸಿನ್ ಇಟ್ಟಿದ್ದು. ಅಂದರೆ ಈ ಡೆಲಿವರಿ ಪೇಯ್ನ್ಗೆ ಮೆಡಿಸಿನ್ ಕೊಡ್ತಾರಲ್ಲ ನಾರ್ಮಲ್ ಡೆಲಿವರಿಗೆ, ಆ ಮೆಡಿಸನ್ನ ಕೊಟ್ಟರು ಅವರು. ಮೆಡಿಸನ್ ವರ್ಕ್ ಆಯಿತು. ಒನ್ ಆರ್ ಟೂ ಮೆಡಿಸಿನಲ್ಲಿ ನಾರ್ಮಲ್ ಡೆಲಿವರಿ ಪೇಯ್ನ್ ಬಂತು ಅಂತಂದರೆ ನಾವು ನಾರ್ಮಲ್ ಡೆಲಿವರಿ ಮಾಡಿಸ್ತೀವಿ, ಅದರ್ವೈಸ್ ನಿಮಗೆ ಸಿ ಸೆಕ್ಷನ್ ಆಗುತ್ತೆ, ಸೊ ನಾವು ಆಪ್ರೇಷನ್ ಥಿಯೇಟ್ರಿಗೆ ಶಿಫ್ಟ್ ಮಾಡ್ತೀವಿ ಅಂತಲೇ ಹೇಳಿದ್ರು. ಫಸ್ಟು ಮೆಡಿಸಿನ್ ಕೊಟ್ಬಿಟ್ಟು ಒಂದು ಹಾಫ್ ಆನ್ ಅವರ್ ನಾವು ಮೆಡಿಸನ್ ಎಲ್ಲಿ ಕೊಟ್ಟಿರ್ತಾರಲ್ಲ ಅದೇ ಬೆಡ್ ಮೇಲೆ ಮಲಗಿರಬೇಕು. ಸೊ ನನಗೊಂದು ಹಾಫ್ ಆನ್ ಅವರು ಇಲ್ಲ, ಒಂದು ಹತ್ತರಿಂದ ಹದಿನೈದು ನಿಮಿಷಕ್ಕೆ ಪೇಯ್ನ್ ಸ್ಟಾರ್ಟ್ ಆಯಿತು. ಕಿಬ್ಬೊಟ್ಟೆ ತುಂಬ ಅಂದರೆ ತುಂಬಾ ಪೇಯ್ನ್ ಸ್ಟಾರ್ಟ್ ಆಯಿತು. ನನಗೇನು ಅಂದರೆ ಡೆಲಿವರಿ ಮಾಡ್ತಾರಲ್ಲ ಆ ಬೆಡ್ ಮೇಲೆ ಮಲಗಿಸಿ ಆ ಮೆಡಿಸನ್ನ ಕೊಟ್ಟಿದ್ದು. ನನಗೆ ಅಡ್ಮಿಷನ್ಗೆ ಅಂತ ಬೇರೆ ಬೆಡ್ ಇರುತ್ತಲ್ವ, ಅಲ್ಲಿಗೆ ಹೋಗಬೇಕಿತ್ತು. Because ರೂಪತ್ತೆ ಅಲ್ಲಿ ಕೂತಿದ್ರಲ್ವ, ನಾನು ಅಲ್ಲಿಗೋಗಿ ನೋವು ಹೇಳ್ಕೊಬೇಕಿತ್ತು, ನೋವು ಆಗ್ತಿಲ್ಲ, ನಂಗೆ ತಡಿಯೋಕ್ಕಾಗ್ತಿಲ್ಲ ಅಂತ. ಅವರೆಲ್ಲ ಮೆಡಿಸನ್ ಇಟ್ಟು ಮಿನಿಮಮ್ ಅರ್ಧ ಗಂಟೆ ಆಗೋವರೆಗೂ ನೀವು ಎದ್ದೊಳಂಗಿಲ್ಲ, ನಡೆಯಂಗಿಲ್ಲ, ಮೆಡಿಸನ್ ವರ್ಕ್ ಆಗಲ್ಲ ಅಂತೆಲ್ಲ ಹೇಳ್ಬಿಟ್ರ. ಅಲ್ಲಿ ಮಲ್ಕೊಳಕ್ಕೂ ಆಗ್ತಿಲ್ಲ, ಅಷ್ಟು ನೋವು ತಡ್ಕೊಳಕ್ಕೂ ಆಗ್ತಿಲ್ಲ. ಮಿನಿಮಮ್ ಐದರಿಂದ ಆರು ನಿಮಿಷಕ್ಕೆ ಒಂದ್ಸತಿ ಪೇಯ್ನ್ ಬರ್ತಾ ಇರುತ್ತೆ, ಅಂದರೆ ಹೆರಿಗೆ ನೋವು ಪೇಯ್ನ್ ಬರ್ತಾನೆ ಇರುತ್ತೆ. ಸ್ಟಾರ್ಟ್ ಆಯಿತು. ನೆಕ್ಸ್ಟು ಕಳಿಸಿದ್ರು ಹನ್ನೆರಡುವರೆಗಿಂದ ಒಂದು ಗಂಟೆ, ಹನ್ನೆರಡುವರೆಗೆ ಮೆಡಿಸನ್ ಕೊಟ್ಟಿದ್ರು ಅಂದರೆ ಮಿನಿಮಮ್ ಒಂದು ಗಂಟೆ ಅಂತ ಅಂದ್ಕೊಂಡೆ ನಾನು. ಅಲ್ಲೇ ಕ್ಲಾಕ್ ಇರುತ್ತೆ, because delivery ಮಾಡಬೇಕಾದ್ರೆ ಬೇಬಿ ಹುಟ್ಟೋ ಟೈಮ್ ನೋಡ್ಕೊಳ್ಳೋದಕ್ಕೆ ಕ್ಲಾಕ್ ಅಲ್ಲೇ ಅಡ್ಜಸ್ಟ್ ಮಾಡಿರ್ತಾರಲ್ವ. ಒಂದು ಗಂಟೆ ಆಯಿತು ಕಳಿಸ್ತಿಲ್ಲ, ಒಂದೂವರೆ ಆಯಿತು. ಜೋರಾಗೆಲ್ಲ ಕಿರ್ಚಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ನನಗೆ ಆಗ್ತಿಲ್ಲ ಕಳಿಸಿ ಅಂದ್ಬಿಟ್ಟು. ಸೊ ಅವಾಗ ನರ್ಸ್ಗಳು ಕೆಳಗಡೆ ಇಳಿಸಿ ಕಳಿಸಿದ್ರು. ಒಂದೂವರೆಗೆ ಊಟ ತಗೊಬಂದಿದ್ದಾರೆ. ಊಟ ತಿನ್ನೋಕ್ಕೂ ನನಗೆ ಮನಸ್ಸಿಲ್ಲ, ಫುಲ್ಲು ನೋವು. ಅಂದರೆ ಯಾವಾಗ ಆಗುತ್ತೆ ಡೆಲಿವರಿ ನನ್ನ ತಲೆಯಲ್ಲಿ ಅದೇ ಕುತ್ಕೊಂಡ್ಬಿಡ್ತು. ಭಾನುವಾರ ಮಧ್ಯಾಹ್ನ ಗೊತ್ತಾಗುತ್ತೆ ನಿಮಗೆ ಅಂದ್ರಲ್ಲ, ಮಧ್ಯಾಹ್ನ ನಾಳೆ ಮಧ್ಯಾಹ್ನದವರೆಗೂ ಈ ನೋವು ಹೆಂಗೆ ತಡ್ಕೊಳ್ಳೋದು ನಾನು ಇವಾಗ ಅಂತ. ನೆಕ್ಸ್ಟು ಅಡ್ಮಿಷನ್ ಕೊಟ್ಟಿದ್ದು ದಿವ್ಯಾ ಮ್ಯಾಮ್ ಅಂದರೆ ನನಗಲ್ಲಿ ಡೆಲಿವರಿ ವಾರ್ಡಲ್ಲಿ ಅಂದರೆ ಲೇಬರ್ ರೂಮಲ್ಲಿ ಇನ್ಚಾರ್ಜ್ ಇದ್ದಿದ್ದು ಬೇರೆ ಡಾಕ್ಟರು ಪ್ರೀತು ಮ್ಯಾಮ್ ಅಂತ ಅಂದ್ಬಿಟ್ಟು ಅವರೇ ನನಗೆ ಡೆಲಿವರಿ ಮಾಡಿಸಿದ್ದು. ಅವ್ರು ಬಂದು ಮಾತಾಡ್ಸಿದ್ರು. ಮಾತಾಡಿಸಿ ಎಲ್ಲ ಚೆಕ್ ಮಾಡಿ ಮತ್ತೆ ಸರ್ವಿಕಲ್ ಚೆಕಪ್ ಮಾಡಿ ಆದಮೇಲೆ ಇದು ಡೆಲಿವರಿ ಪೇನೇ, ಡೆಲಿವರಿ ಪೇಯ್ನ್ ಬಂದಿದೆ ನಿಮಗೆ, ಸ್ವಲ್ಪ ತಡ್ಕೋಬೇಕು, ಬಟ್ ಜಾಗ ಓಪನ್ ಆಗಿಲ್ಲ ಅಂದರು. ನನಗೆ ಡೆಲಿವರಿ ಪೇಯ್ನ್ ಬಂದಿದೆ ಅಂದಿದ್ದಕ್ಕೆ ಖುಷಿ ಆಯಿತು, ಸದ್ಯ ಡೆಲಿವರಿ ಪೇಯ್ನ್ ಬಂದರೆ ಡೆಲಿವರಿ ಆಗುತ್ತೆ ಅಂತ. ಬಟ್ ಜಾಗ ಓಪನ್ ಆಗಿಲ್ಲ ಅಂದ್ರಲ್ಲ, ಸಂಜೆ ಆರು ಗಂಟೆಗೆ ಮತ್ತೆ ಚೆಕ್ ಮಾಡ್ತೀನಿ, ಆಗ ಜಾಗ ಓಪನ್ ಆಗಿತ್ತು ಅಂದರೆ ಓಕೆ, ಇಲ್ಲ ಅಂದರೆ ಇನ್ನೂ ಒಂದು ಮೆಡಿಸನ್ ಕೊಡ್ತೀವಿ ಅಂದರು. ಸಖತ್ ಅಂದರೆ ಸಖತ್ ಭಯ, ತುಂಬ ಅಳು. ಇನ್ನೂ ಒಂದು ಮೆಡಿಸನ್ ಅಂದರೆ ಜಾಸ್ತಿ ಪವರ್ ಆಗುತ್ತೆ, ಆಗ ತುಂಬ ಜಾಸ್ತಿ ಪೇಯ್ನ್ ಆಗುತ್ತೆ, ತಡ್ಕೊಳಕ್ಕಾಗಲ್ಲ ಅಂತ. ಊಟನೂ ಮಾಡೋಕ್ಕಾಗಲಿಲ್ಲ ನನಗೆ. ಐದೈದು ನಿಮಿಷಕ್ಕೂ ಪೇಯ್ನ್ ಆಗ್ತಾಯಿದೆ. ಹಿಂಗೆ ಇಟ್ಕೊಂಡು ಅಯ್ಯಪ್ಪ ಅಯ್ಯವ್ವ ದೇವ್ರೇ ದೇವ್ರೇ ಅಂತ ಫುಲ್ಲು ಕಿರ್ಚಿ, ಜೋರು ಜೋರಾಗಿ ಕಿರ್ಚಿ ಫುಲ್ ಸುಸ್ತು ಮಾಡ್ಕೊಂಬಿಟ್ಟೆ. ನೀವು ನನ್ನ ಡೆಲಿವರಿ ವಿಡಿಯೋದಲ್ಲಿ ನೋಡಿರ್ತೀರ, ಡೆಲಿವರಿ ವ್ಲಾಗ್ದು ಏನು ಹಾಕಿರ್ತೀನಿ ಅದರಲ್ಲಿ ಫುಲ್ ಆಕ್ಸಿಜನ್ ಎಲ್ಲ ಹಾಕಿದ್ದಾರೆ. ನಾನು ಅಷ್ಟೇ ಹೇಳೋದು, ಅದು ಒಂದೇ ಒಂದು ಇನ್ ಕೇಸ್ ನೀವು ಡೆಲಿವರಿಗೆ ಹೋಗಿದ್ದೀರಾ ನಾರ್ಮಲ್ ಡೆಲಿವರಿಗೆ ಅಂದರೆ ಅದು ಒಂದು ಮಿಸ್ಟೇಕ್ ಯಾವತ್ತೂ ಮಾಡಬೇಡಿ, ಕಿರ್ಚಕ್ಕೆ ಹೋಗಬೇಡಿ ಜಾಸ್ತಿ, ತುಂಬ ಸುಸ್ತಾಗ್ಬಿಡುತ್ತೆ. ಅವ್ರು ಹೇಳ್ತಿರ್ತಾರೆ ತುಂಬ ಜಾಸ್ತಿ ದೊಡ್ಡ ಉಸಿರು ತೊಗೊಳ್ಳಿ, ದೊಡ್ಡ ಉಸಿರು ಬಿಡಿ, ಕಿರ್ಚಿದ್ರೆ ನಿಮಗೆ ಸುಸ್ತಾಗುತ್ತೆ ಅಂತ. ಬಟ್ ಅವ್ರ ಮಾತು ಕೇಳ್ದಿರ ಕಿರ್ಚಿ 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 ನಾನು ತುಂಬ ಸುಸ್ತಾಗಿ ಆಕ್ಸಿಜನ್ ಹಾಕಿಸ್ಕೊಳ್ಳೋ ಲೆವೆಲಿಗೆ ಬಂದ್ಬಿಟ್ಟೆ. ಫುಲ್ ಸುಸ್ತಾಗ್ಬಿಟ್ಟಿತ್ತು. ಒಂದು ಕಡೆ ಮೆಡಿಸನ್ ಪವರಿಂದ ಫುಲ್ ನಿದ್ದೆ, ಎದ್ದೊಳಕ್ಕೆ ಆಗ್ತಿಲ್ಲ. ಒಂದು ಕಡೆ ಅವ್ರು ಬಿಡ್ತಾನೆ ಇಲ್ಲ, ಎದ್ದು ವಾಕ್ ಮಾಡಬೇಕು, ವಾಕ್ ಮಾಡಿದ್ರೇ ಜಾಗ ಆಗೋದು, ಇಲ್ಲಾಂದರೆ ಮತ್ತೆ ಮೆಡಿಸನ್ ಕೊಡ್ತೀವಿ ಅಂತ. ಒಂದು ಕಡೆ ಆ ಕಡೆ ಭಯ ಬೇರೆ, ಈಗ ಮತ್ತೆ ಮೆಡಿಸನ್ ಕೊಡ್ತಾರಲ್ಲಪ್ಪ ಅಂತ.
ಹೆಂಗಾದ್ರೂ ಮಾಡಿ ನಿದ್ದೆ ಬಿಟ್ಬಿಟ್ಟು ವಾಕ್ ಮಾಡಿಸ್ಲೇಬೇಕು ಅಂತ ರೂಪತೆ ಫುಲ್ ವಾಕ್ ಮಾಡಿಸಿದ್ರು. ನೆಕ್ಸ್ಟ್ ಬಂದ್ಬಿಟ್ಟು ಎಷ್ಟೊತ್ತಿಗೆ ಆರು ಗಂಟೆ ಆಗುತ್ತೆ, ಎಷ್ಟೊತ್ತಿಗೆ ಚೆಕ್ ಮಾಡ್ತಾರೆ ಅನ್ನೋಂಗೆ ಆಗ್ಬಿಟ್ಟಿತ್ತು ನನಗೆ ಮತ್ತೆ. ಸೊ ಆರು ಗಂಟೆಗೆ ಮತ್ತೆ ಚೆಕಿಂಗ್ ಕರೆದ್ರು. ಕರೆದ್ಬಿಟ್ಟು ಸೇಮ್ ಹಂಗೆ ಹೇಳಿದ್ದು, ಇಲ್ಲಮ್ಮ ಓಪನ್ ಆಗಿಲ್ಲ, ಇವಾಗ ಅನಿಮೋ ಕೊಡ್ತೀವಿ, ಅನಿಮೋ ಕೊಟ್ಬಿಟ್ಟು ಒಂದು ಮೂರು ಅವರ್ ಆದರೂ ಆಗಬೇಕು, ಒಂದು ಅಂದರೆ ಆರು ಗಂಟೆಗೆ ಅವ್ರು ಅನಿಮೋ ಕೊಟ್ಟರೆ ಒಂಬತ್ತು ಗಂಟೆ ಅಷ್ಟರಲ್ಲಾದರೂ ಫುಲ್ಲು ಹೊಟ್ಟೆ ಎಲ್ಲ ಕ್ಲಿಯರ್ ಆಗುತ್ತೆ. ಅದಾದಮೇಲೆ ನೋಡೋಣ ಒಂದು ಹತ್ತು ಹತ್ತುವರೆ ಅಷ್ಟರಲ್ಲಿ ಡೆಲಿವರಿ ಆಗ್ಬೋದು, ಅನಿಮೋ ಆದಮೇಲೆ ಮತ್ತೆ ಬಂದು ಮೆಡಿಸಿನ್ ಕೊಡ್ತೀವಿ ಅಂದ್ರೆ. ನನಗಂತೂ ಫುಲ್ ಭಯ ಸ್ಟಾರ್ಟ್ ಆಗೋಯ್ತು. ಅನಿಮೋ ಕೊಟ್ಟರು ಮತ್ತು ಹೊಟ್ಟೆ ಕ್ಲೀನ್ ಮಾಡೋದಕ್ಕೇನು ಮೆಡಿಸಿನ್ ಕೊಡ್ತಾರಲ್ವ ಅದನ್ನು ಕೊಟ್ಟರು ಹಾಫ್ ಆನ್ ಅವರಲ್ಲೇ ಮನ್ಗಿರ್ಬೇಕು. ಡೆಲಿವರಿ ಬೆಡ್ ಏನಿದೆ ಅದ್ರ ಮೇಲೇ ಮನ್ಗಿರ್ಬೇಕು, ನಮ್ಮ ಬೆಡ್ಗೆ ಹೋಗಂಗಿಲ್ಲ. ಪಾ ಅವಾಗಂತೂ ಪೇಯ್ನು, ಸಖತ್ ಪೇಯ್ನು. ನಾನು ಹಾಫ್ ಆನ್ ಅವರ್ ಇರಲ್ಲ, ನನ್ಗೆ ಆಗ್ತಿಲ್ಲ, ನಾನು ವಾಶ್ರೂಮ್ಗೆ ಹೋಗಲೇಬೇಕು ಹೋಗಲೇಬೇಕು ಅಂತ ಕಿರ್ಚಾಡ್ತಾ ಇದ್ದೀನಿ ಡಾಕ್ಟ್ರಿಗೆ. ನೀವೇನು ಮೇಡಮ್ ನೀವು ಒಂದು ಸ್ವಲ್ಪನೂ ರೆಸ್ಪಾನ್ಸಿಬಿಲಿಟಿ ಇಲ್ದಿರೋ ಥರ ಹಿಂಗೆ ಬಿಸಾಕಿದ್ದೀರ ನನ್ನ ಅಂತೆಲ್ಲ ಬೈದ್ಬಿಟ್ಟಿದ್ದೀನಿ. ಅವ್ರ ಪಾಪ ಏನೂ ಬೇಜಾರು ಮಾಡ್ಕೊಂಡಿಲ್ಲ, ಇರಪ್ಪ ಆಗತ್ತೆ ಹೋಗುವಂತೆ ಇರಪ್ಪ ಅಂತಲೇ ಮಾತಾಡಿಸ್ತಿದ್ರು. ಆಫ್ಟರ್ ಒಂದು ಆರೂವರೆವರೆಗೂ ತಟ್ಕೊಂಡು ಕಿರ್ಚಾಡ್ಕೊಂಡು ಬೆಡ್ಡೆಲ್ಲ ಗೆಬ್ರ ಹಾಕ್ಬಿಟ್ಟಿದ್ದೀನಿ. ಆಮೇಲೆ ಕಳ್ಸಿದ್ರು ನನ್ಗೊಬ್ಳಿಗೆ, ನಾನು ನಮ್ಮ ಅತ್ತೆ ಕರ್ಕೊಂಡು ಹೋಗ್ತೀನಿ ವಾಶ್ರೂಮ್ಗೆ ಅಂತ. ಇಲ್ಲ ಇಲ್ಲ ಹಾಗೆ ಕಳ್ಸಲ್ಲ, ನರ್ಸ್ ಬರ್ತಾರೆ, ನರ್ಸ್ ಜೊತೆ ಹೋಗಿ, ನೀವು ಜಾಸ್ತಿ ಮುಕ್ಕಂಗಿಲ್ಲ, ಬೇಗ ಬಂದ್ಬಿಡ್ಬೇಕು ಅಂದರು. ಆವಾಗಲೂ ಕೂಡ ಚೆಕ್ ಮಾಡಿನೇ ಕಳಿಸಿದ್ರು ನನಗೆ. ವಾಶ್ರೂಮ್ಗೆ ಹೋಗುವಾಗ್ಲೂ ನಾನು ಸರ್ವಿಕಲ್ ಚೆಕಪ್ ಮಾಡಿ, ಇನ್ನೂ ಓಪನ್ ಆಗಿಲ್ಲ, ವಾಶ್ರೂಮ್ಗೆ ಹೋಗಿ ಬಂದಿದ್ದ ತಕ್ಷಣ ಮೆಡಿಸನ್ ಹಾಕ್ತೀನಿ ಬನ್ನಿ ಬೇಗ ಅಂತ. ವಾಶ್ರೂಮ್ಗೆ ಹೋಗಿ ನನಗೆ ಮೋಷನ್ ಏನು ಆ ಮೋಷನ್ ಪಾಸ್ ಆಗೋದಕ್ಕೇ ಅನಿಮೋ ಕೊಟ್ಟಿರ್ತಾರೆ. ಫುಲ್ ಹೊಟ್ಟೆ ಕ್ಲಿಯರ್ ಆಗಬೇಕು, ಮೋಷನ್ ಪಾಸ್ ಪಾಸ್ ಮಾಡಬೇಕು ನಾವು, ಇಲ್ಲ ಅಂದರೆ ಡೆಲಿವರಿ ಟೈಮಲ್ಲಿ ಪಾಸ್ ಮಾಡಿದ್ರೆ ಅದು ಕಷ್ಟ ಆಗುತ್ತೆ, ಬೇಬಿಗೂ ಕಷ್ಟ ಆಗುತ್ತೆ ಹೊರಗಡೆ ಬರಬೇಕಾದ್ರೆ, ಆ್ಯಂಡ್ ಡಾಕ್ಟರ್ಸ್ಗೂ ಕೂಡ ತುಂಬ ಒಂಥರ ಇದ್ರ ಫೀಲ್ ಆಗುತ್ತೆ. ಸೊ ಹಂಗಾಗಿ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಕೊಟ್ಟೆ ಕೊಡ್ತಾರೆ. ನೆಕ್ಸ್ಟು ಹೋಗಿ ಮೋಷನ್ ಪಾಸ್ ಮಾಡಿ ಈಚೆ ಬರ್ತಿದ್ದೆ ಅಷ್ಟೇ ಲಾಸ್ಟು. ಫುಲ್ಲು ನನಗೆ ಸಖತ್ ಪೇಯ್ನ್ ಬಂದ್ಬಿಡ್ತು. ಅಲ್ಲಿವರೆಗೂ ಕಂಟ್ರೋಲ್ ಮಾಡ್ಕೊಂಡು ಅಲ್ಲೆಲ್ಲ ಕಚ್ಕೊಂಡು ಕೈಯೆಲ್ಲ ಹಿಂಗೆ ಇದು ಮಾಡ್ಕೊಂಡು ನೋವನ್ನ ತಡ್ಕೊಂಡಿದ್ದೆ. ಬಟ್ ಈಚೆ ಬಂದಿದ್ದ ತಕ್ಷಣ ಫುಲ್ಲು ಪೇಯ್ನ್ ಸ್ಟಾರ್ಟ್ ಆಗೋಯ್ತು. ಫುಲ್ ಕಾಲು ಹಿಂಗೆ ಅಗ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಕರ್ಕೊಂಬನ್ನಿ ಕರ್ಕೊಂಬನ್ನಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದ್ರಷ್ಟೇ. ಹಂಗೆ ಒಂದು ಐದು ನಿಮಿಷನೂ ಇಲ್ಲ ನನಗೆ ಆಗೋಯ್ತು, ಡೆಲಿವರಿನೇ ಆಗೋಯ್ತು. ಯಾಕೆ ಅಂತಂದರೆ ಅದು ಹೆಂಗಾಯ್ತು ಅಂತಲೇ ಗೊತ್ತಿಲ್ಲ, ಫುಲ್ ಜಾಗನೇ ಓಪನ್ ಇಲ್ಲ. ಮೆಡಿಸನ್ ಇಡಬೇಕು ಅಂತಿದ್ದವರು. ನಾನು ಕರ್ಕೊಂಡೋಗಿ ಬೆಡ್ಡಲ್ಲಿ ಮಲಗಿದ ತಕ್ಷಣ ಅವ್ರು ಏಪ್ರನ್ ಎಲ್ಲ ಹಾಕ್ಕೊಂಡು ಡೆಲಿವರಿಗೆ ರೆಡಿ ಮಾಡಿಕೊಂಡ್ರು. ಒಂಥರ ಮ್ಯಾಜಿಕ್ ಥರ ಆಗೋಯ್ತದು. ಆಗಲ್ಲ ಹತ್ತು ಗಂಟೆ ಹತ್ತುವರೆ ಆಗುತ್ತೆ ಅಂದಿದ್ದವರು ಅಷ್ಟು ಬೇಗ ಆಗಿದ್ದು ನೋಡಿ ಅವ್ರಿಗೆ ಶಾಕು. ಇಲ್ಲಮ್ಮ ಒಂದೆರಡು ಪುಷ್ ಮಾಡಿ ಮಗು ಬಂದ್ಬಿಡುತ್ತೆ, ಮಗು ತಲೆ ಫುಲ್ ಕೆಳಗಡೆ ಇದೆ ಅಂತ. ಆ್ಯಂಡ್ ನಮ್ಮ ಅತ್ತೆನ ಅಲೋ ಮಾಡಿದ್ರಲ್ಲ ರೂಪತ್ತೆನ ಲೇಬರ್ ರೂಮ್ಗೆ, ಸೊ ಅವ್ರನ್ನೂ ಕರೆದ್ಬಿಟ್ಟೆ ತೋರಿಸಿದ್ರು, ನೋಡಿ ತಲೆ ಫುಲ್ ಕೆಳಗಡೆ ಬಂದಿದೆ, ನಮಗೆ ಕಣ್ಣಿಗೆ ಕಾಣೋ ಥರನೇ ಇದೆ, ಒಂದೆರಡರಿಂದ ಮೂರು ಪುಷ್ ಕೊಟ್ಟರೆ ಮಗು ಈಚೆ ಬರುತ್ತೆ, ಇಲ್ಲಾಂದರೆ ಉಸಿರು ಕಟ್ಬಿಡುತ್ತೆ. Because ನೀರು ತುಂಬ ಕಮ್ಮಿ ಇರೋದ್ರಿಂದ ಅವ್ರಿಗೆ ಆ ಮಗು ಈಜ್ಕೊಂಡು ಬರೋ ಚಾನ್ಸಸ್ ತುಂಬ ಕಮ್ಮಿ ಇದೆ, ಅವ್ರ ಕೈಲಿದೆ ಮೇಡಮ್ ಅಂತ. ಅತ್ತೆ ಪಾಪ ಬೈಲಿಲ್ಲ, ಹಿಂಗೆ ತಲೆ ಹತ್ರ ನಿಲ್ಸಿರ್ತಾರಲ್ಲ, ತಲೆ ಎಲ್ಲ ಸವ್ರ ಹೇಳ್ತಾ ಇತ್ತು, ಇಷ್ಟಕ್ಕೆ ಇಷ್ಟು ಕಷ್ಟ ಬಿದ್ದಿದ್ಯಾ, ಇಷ್ಟು ತಿಂಗಳು ಹೊತ್ಕೊಂಡಿದ್ಯಾ, ಒಂದು ಐದು ನಿಮಿಷ ಕಷ್ಟಪಟ್ಟು ನೋಗ್ಬಿಡು, ಆಗ್ಬಿಡತ್ತೆ ಆಗ್ಬಿಡತ್ತೆ ಅಂತ. ನೀವು ನಂಬಲ್ಲ, ನಾನು ಜಸ್ಟ್ ಮೂರೇ ಪುಷ್ಗೆ ಬೇಬಿನ ಪುಷ್ ಮಾಡಿಬಿಟ್ಟು ಈಚೆ ಬಂದ್ಬಿಡ್ತು ಮಗು. ಮೂರೇ ಪುಷು ಪೆಕ್ಕುಮಾದ್ರಲ್ಲಿ ತುಂಬ ಅಂದರೆ ಅವ್ರ ಕೈಲೆಲ್ಲ ಬೈಸ್ಕೊಬಿಟ್ಟಿದ್ದೀನಿ, ನೀವು ಹಿಂಗೆ ಮಾಡಿದ್ರೆ ಮಗು ಕಷ್ಟ ಆಗುತ್ತೆ ಅಂತ. ಬಟ್ ಇವರು ಎಲ್ಲ ಕ್ಲ್ಯಾಪ್ಸ್ ಹೊಡೆದ್ರು. ಮೂರೇ ಪುಷ್ಗೆ ನಾನು ಪಾಪುನ ಪೂರ್ತಿ ಪುಷ್ ಮಾಡಿಬಿಟ್ಟೆ. Because ನೋವು ತಡಿಯೋಕ್ಕಾಗಲ್ಲ, ಒಂದು ಫಸ್ಟ್ ಪುಷ್ಗೆ ನೋವು ಬಂದಾಗ ಪುಷ್ ಮಾಡಿ, ಇಲ್ಲಾಂದರೆ ಮಾಡಬೇಡಿ ಅಂತ ಹೇಳ್ತಾರೆ. Because ಆಗ ಮಗು ಉಸಿರು ಕಟ್ಬಿಡುತ್ತೆ, ನೋವು ಬಂದಾಗಷ್ಟೇ ಪುಷ್ ಮಾಡಬೇಕು ಅಂತ. ಫಸ್ಟ್ ಪುಷ್ಗೆ ನೋವು ಸಖತ್ ಬಂತು ಅಂತ ಪುಷ್ ಮಾಡ್ತಾಯಿದ್ದೆ, ನೋವು ಹೋಗ್ಬಿಡ್ತು. ಸೊ ಮತ್ತೆ ಒಳಗಡೆ ಹೇಳ್ಕೊಂಡ್ರೆ ಡಾಕ್ಟರ್ ನಮಗೆ ಚೆಕಪ್ಗೆ ಹೋದಾಗೆಲ್ಲ ಹೇಳ್ತಾ ಇರ್ತಾರೆ, ಒನ್ಸ್ ಪುಷ್ ಮಾಡಿ ಮಗುನ ಹಿಂದೆ ತಿರುಗಿ ಮಗು ವಾಪಸ್ ಬಂತು ಅಂದರೆ ಮಗು ಹೆಡ್ ಶೇಪ್ ಏನಿದೆ ಉದ್ದ ಬರುತ್ತೆ, ಅವರು ಹಿಂಗೆ ಚೂಬ್ ಬರುತ್ತೆ ಕೆಲವು ಮಕ್ಳದ್ದು ಹಿಂಗೆ ರೌಂಡಿಗೆ ಬಂದಿರಲ್ಲ, ಆ ಪೊಸಿಷನ್ಗೆ ಮಗು ಹೆಡ್ ಶೇಪ್ ಹೋಗುತ್ತೆ. ಸೊ ಬೆಟರ್ ನೀವು ಒನ್ ಆರ್ ಟೂ ಪುಷಲ್ಲಿ ಮಗು ಹೆಡ್ ಬರೋ ಥರ ನಾರ್ಮಲ್ ಡೆಲಿವರಿ ಅವರು ಮಾಡ್ಕೋಬೇಕು ಅಂತ ಕ್ಲಿಯರಾಗಿ ಹೇಳಿರ್ತಾರೆ ಡಾಕ್ಟರು, ಚೆಕಪ್ ಡಾಕ್ಟರ್ ಇರ್ತಾರಲ್ಲ ಅವರು. ಸೊ ನನಗೆ ತುಂಬ ನೆನಪಿತ್ತು. ಸೊ ಹಾಗಾಗಿ ನಾನು ಅದು ಒಂದು ಕೆಲಸ ಮಾಡಿದ್ದಕ್ಕೆ ಇವಾಗ ನನ್ನ ಮಗನ ತಲೆ ಫುಲ್ ರೌಂಡ್ ಆಗಿದೆ. ಅವನ ತಲೆ ಬಂದಿದ್ದು ಒಂದೇ ಪುಷಿಗೆ ಬಂದಿದ್ದು, ಆ್ಯಂಡ್ ಬಾಡಿಗೆ ನಾನು ಎರಡು ಪುಷ್ ತೊಗೊಂಡಿದ್ದು. ಸೊ ಅದಾದಮೇಲೆ ಮಗು ಇಲ್ಲ ಈಚೆ ಬಂದಾದಮೇಲೆ ಸೇಮ್ ಆ್ಯಸ್ it is ಹೆಂಗೆ ಹೊಟ್ಟೆ ಮೇಲೆಲ್ಲ ತೆಗೆದು ಮಗುನ ಹಾಕಿ ನೀಟಾಗೆಲ್ಲ ಒರೆಸ್ತಾ ಇರ್ತಾರೆ ನರ್ಸ್ಗಳು. ಇನ್ನು ಡಾಕ್ಟರ್ ಕರಳು ಬಳ್ಳಿ ಎಲ್ಲ ಕಟ್ ಮಾಡಿಬಿಟ್ಟು ಮಗನ ಕೊಟ್ಟು ಕಳಿಸ್ಬಿಡ್ತಾರೆ. ಅದು ಏನು ಹೀಟ್ ಬಾಕ್ಸ್ ಇರುತ್ತಲ್ಲ ಅಲ್ಲಿಗಿಡೋದಕ್ಕೆ, because ಮಗು ಒಂಬತ್ತು ತಿಂಗಳು ತಾಯಿ ಗರ್ಭದಲ್ಲಿ ಬೆಚ್ಚಗಿರುತ್ತೆ, ಈಚೆ ಬಂದ ತಕ್ಷಣ ಅದನ್ನು ಎಲ್ಲಿ ಬೇಕಲ್ಲಿ ಇಡೋಕ್ಕಾಗಲ್ಲ ಬೆಡ್ ಮೇಲೆಲ್ಲ. ಸೊ ಆ ಹೀಟ್ ಬಾಕ್ಸಲ್ಲಿ ಹಾಕಿ ಇಟ್ಟಿರ್ತಾರೆ. ಅದಾದಮೇಲೆ ನನಗೆ ನನ್ನ ಮಗ ಹುಟ್ಟಿದ ಮೇಲೆ ನೆಕ್ಸ್ಟು ಇನ್ನೊಂದು ಡೆಲಿವರಿಗಿಂತ ತುಂಬ ವಿಪರೀತ ಪೇಯ್ನ್ ಕೊಟ್ಟಿದ್ದು ಅಂತ ಅಂದರೆ ನಂದು ಪ್ಲಾಸೆಂಟ ಏನಿದೆ ಅದನ್ನು ಈಚೆ ತೆಗಿಯೋದು. ಬರಲಿಲ್ಲ ಪ್ಲಾಸೆಂಟ, ತುಂಬ ಟೈಮ್ ತೊಗೊಂಡ್ರು. ಏಳು ಇಪ್ಪತ್ತಕ್ಕೆ ಪಾಪು ಹುಟ್ಟಿತು ಅಂತ ಅಂದರೆ ತುಂಬ ಅಂದರೆ ತುಂಬ ಟೈಮ್ ತೊಗೊಂಡ್ರು. ಹಾಂ, ಎಂಟು ಎಂಟು ಮುಕ್ಕಾಲು ನನಗೆ ಅವರು ಸ್ವಿಚಸ್ ಸ್ಟಾರ್ಟ್ ಮಾಡಿ ಮಾಡ್ತಿದ್ದೀನಿ, ಪೇಯ್ನ್ ಆಗ್ತಿದ್ರೆ ಹೇಳಿ, because one one hour ಮೇಲಾಗಿದೆ, ಸೊ ಇಂಜೆಕ್ಷನ್ ಪವರ್ ಹೋಗಿರುತ್ತೆ, ಪೇಯ್ನ್ ಆಗ್ತಿದೆ ಅಂದರೆ ಮತ್ತೆ ನಾನು ನಿಮಗೆ ಅದು ಏನು ಅನಸ್ತೇಷ್ಯಾ ಕೊಡ್ತಾರಲ್ಲ ಸ್ವಿಚರ್ ಮಾಡ್ಬೇಕಾದ್ರೆ ಅದು ಕೊಡ್ತೀನಿ ಅಂತ ಹೇಳಿದ್ರು. ಅಷ್ಟು ಟೈಮು ತುಂಬ ಬ್ಲೀಡಿಂಗ್ ಆಗ್ತಾಯಿತ್ತು, ತುಂಬ ಅಂದರೆ ತುಂಬಾ ಕ್ಲೀನಿಂಗ್ ಮಾಡ್ತಾನೆ ಇದ್ರು. ಪಾಪು ಹುಟ್ಟಬೇಕಾದ್ರೆ ಎಷ್ಟು ನೋವು ಪಟ್ಟಿದ್ದೀನಿ, ಎಷ್ಟು ಚೀರಾಡಿದ್ದೀನಿ ಎಲ್ಲ, ಅದಕ್ಕೂ ಡಬ್ಬಲ್ ಕಿರ್ಚಾಡ್ಬಿಟ್ಟಿದ್ದೀನಿ. ಉಗ್ರರೆಲ್ಲ ನಾನಾಗ ನಾನೇ ಗೆಬ್ರುಕೊಂಡು ಹಲ್ಲೆಲ್ಲ ಕಚ್ಕೊಂಡು ತುಂಬ ಪೇಯ್ನ್ ಆಯಿತು. Because ಒಂದೇ ರೀಸನ್ನು, ಅದು ಏನಾಗಿತ್ತು ಗೊತ್ತಿಲ್ಲ, ಬಟ್ ಅವ್ರು ಹೇಳಿದ್ದು ಆಫ್ಟರ್ ಕ್ಲೀನಿಂಗ್ ಎಲ್ಲ ಆದಮೇಲೆ ಹೊಟ್ಟೆ ಒಳಗಡೆನೆ ಪ್ಲಾಸೆಂಟ ಕಸ ಏನಿದೆ ಅದು ಒಡೆದೋಗ್ಬಿಟ್ಟಿದ್ದು ನಿಮ್ಮದು ಅಂದ್ಬಿಟ್ಟು. ಸೊ ಸೊ ಹಂಗಾಗಿ ತುಂಬ ಅಂದರೆ ತುಂಬಾ ಟೈಮ್ ತಗೊಂಡು ಕ್ಲೀನೆಲ್ಲ ಮಾಡಿ ಆದಮೇಲೆ ಸುಚರ್ ಎಲ್ಲ ಮಾಡಿ ಒಂದು ಹಾಫ್ ಆನ್ ಅವರ್ ಮಲಗಿಸ್ತಾರೆ ಅಲ್ಲೇ, ಅಳ್ಳಾಡೋಂಗಿಲ್ಲ. Because ಎಲ್ಲ ಹೋಗ್ತಾ ಇರುತ್ತೆ ಇಂಜೆಕ್ಷನ್ನು ಒಂದು ಕಡೆ ಒಂದು ಕಡೆ ಬಾಟಲ್ ಹೋಗ್ತಾ ಇರುತ್ತೆ, ಎರಡು ಕೈಲೂ ಟ್ರಿಪ್ಸ್ ಇರುತ್ತೆ. ಸೊ ಹಾಫ್ ಆನ್ ಅವರ್ ಅಲ್ಲೇ ಮಲಗಿಸಿ ವಿತಿನ್ ಹಾಫ್ ಆನ್ ಅವರ್ ಒಳಗಡೆ ಬೇಬಿಗೆ ಫೀಡ್ ಕೊಡಿಸ್ತಾರೆ. ಅವರೇ ಕರ್ಕೊಂಬಂದು ಪಾಪಗೆ ಫೀಡ್ ಮಾಡಿಸಿ ಮತ್ತೆ ರಿಟರ್ನ್ ಕರ್ಕೊಂಡು ಹೋಗ್ತಾರೆ. ಒನ್ಸ್ ನಮಗೆ ಚೆಕ್ ಮಾಡ್ತಾರೆ ಕಾಲಿಲೆಲ್ಲ ಹಿಂಗೆ ಮಾಡಿ ಸ್ವಾಧೀನ ಇದೆಯಾ, ಮತ್ತು ನಡಿಯೋಕ್ಕೆ ಶಕ್ತಿ ಇದೆಯಾ, ಶಿವರಿಂಗ್ ಆಗ್ತಿದಾರಾ ಅಂತ. ಸೊ ನಮ್ದು ಏನೋ ಇಲ್ಲ ನಾರ್ಮಲ್ ಆಗಿದ್ದೀವಿ ಅಂದರೆ ಫಸ್ಟು ಅಲ್ಲಿಂದ ಇಳಿಸಿದ ತಕ್ಷಣ ವಾಶ್ರೂಮಿಗೆ ಕಳಿಸ್ತಾರೆ. ಸೊ ಒನ್ಸ್ ಯೂರಿನ್ ಪಾಸ್ ಆಯಿತು ನಮಗೆ ಅಂದರೆ ಡೆಲಿವರಿ ನಾರ್ಮಲ್ ಡೆಲಿವರಿ ಆಗಿರೋರಿಗೆ ಯೂರಿನ್ ಪಾಸ್ ಆಯಿತು ಅಂದರೆ ಓಕೆ, ಎಲ್ಲ ನಾರ್ಮಲ್ ಆಯಿತು, ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಸೊ ಹಂಗಾಗಿ ಒನ್ಸ್ ವಾಶ್ರೂಮಿಗೆ ಕಳಿಸಿ ಯೂರಿನ್ ಪಾಸ್ ಆಯಿತು, ಯಾವ ಟೈಮಲ್ಲಿ ಆಯಿತು ಅನ್ನೋದೆಲ್ಲ ನೋಡಿಕೊಂಡು ನೆಕ್ಸ್ಟ್ ನಮಗೆ ನಮ್ಮ ಬೆಡ್ಡಿಗೆ ಶಿಫ್ಟ್ ಮಾಡ್ತಾರೆ ಬೇಬಿ ಹತ್ರ. ಸೊ ಅಷ್ಟೇ ಆಗಿದ್ದು. ಇದಿಷ್ಟು ನನ್ನ ಡೆಲಿವರಿ ಸ್ಟೋರಿ. ಇನ್ನು ಕ್ವಶನ್ಸ್ಗಳು ಬಂದ್ಬಿಟ್ಟು ನಿಮಗೆ ಬೇಬಿ ಬಾಯ್ ಸಿಮ್ಟಮ್ಸ್ ಹೇಳಿ ಅಂತ ಕೇಳಿದ್ದೀರಾ, ಯಾವ ಸೈಡ್ ಕಿಕ್ ಮಾಡ್ತಿತ್ತು ಅಂತ. ನನಗೆ ಸ್ಟಾರ್ಟಿಂಗ್ ಫೈವ್ ಮಂತ್ಸ್ ಇಂದ ಗೊತ್ತಾಗುತ್ತೆ ಬೇಬಿ ಕಿಕ್ಕಿಂಗ್ಸು ಯಾವ ಕಡೆ ಮೂವ್ ಮಾಡ್ತಿದೆ ಅಂತ. ಚಿಕ್ಕದಾಗಿ ಹುಳ ಕಂಬಳಿ ಹುಳ ಓಡಾಡೋ ಥರನೇ ಗೊತ್ತಾಗೋದು ಸ್ಟಾರ್ಟಿಂಗಲ್ಲಿ, ಗುಡು ಗುಡು ಅಂತ ಇದೆ ಹೊಟ್ಟೆ ಗ್ಯಾಸ್ಟ್ರಿಕ್ ಥರ ಆ ರೀತಿ ಗೊತ್ತಾಗೋದು. ಈವನ್ ಟೈಮ್ ಬರ್ತಾ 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 eight months, seven month, eight months ಅಷ್ಟರಲ್ಲೆಲ್ಲ ಚೆನ್ನಾಗಿ ಗೊತ್ತಾಗುತ್ತೆ ಮಗು ಈ ಕಡೆ ಒದಿತಾ ಇದೆ ಯಾವ ಕಡೆ ಅಂತ. ನನಗೆ ತುಂಬ ಜಾಸ್ತಿ ಅಂದರೆ ಜಾಸ್ತಿ ಒದ್ದಿದ್ದು ಬಲಗಡೆಗೇನೆ, ಎಡಗಡೆಗೆ ಒದ್ದಿದ್ದು ತುಂಬ ಕಮ್ಮಿ. ಎಷ್ಟೊಂದು ಸತಿ ಹತ್ಬಿಟ್ಟಿದ್ದೀನಿ ಕೊಬ್ಬರಿ ಎಣ್ಣೆಲ್ಲ ಹಚ್ಕೊಂಡು. ಬಲಗಡೆನೇ ಒದ್ದು ಒದ್ದು ಸ್ಕಿನ್ನೆಲ್ಲ ಒಂಥರ ಉರಿ ಉರಿ ಒಂಥರ ಇರಿಟೇಷನ್ ಆಗ್ತಿದ್ದು. ಒಂದೇ ಸೈಡ್ ಒದಿತಾ ಇರೋದ್ರಿಂದ ಬರೀ ಲೆಫ್ಟಿಗೆ ಮಲ್ಕೋತಾ ಇದ್ದೆ. ಸೊ ಇಲ್ಲೂ ಎಲ್ಲ ಇರಿಟೇಷನ್ ಆಗ್ತಾಯಿತ್ತು, ಒದ್ದು ಒದ್ದು ಹೊಟ್ಟೆ ಭಾಗ ಕೂಡ ಇರಿಟೇಷನ್ ಆಗ್ತಾಯಿತ್ತು. ಅಷ್ಟು ಕಿಕ್ಕಿಂಗ್ ಬರೀ ನನಗೆ ರೈಟ್ ಸೈಡ್ಗೆ ಆಗ್ತಾ ಇದ್ದಿದ್ದು. ನೆಕ್ಸ್ಟು ಪ್ಲಾಸೆಂಟ ಯಾವುದಿತ್ತು ನಿಮ್ಮದು ಅಂತ ಕೇಳಿದ್ದೀರಾ. ನನಗೆ ಪ್ಲಾಸೆಂಟ ಬಂದಿದ್ದು ಪೋಸ್ಟೇರಿಯರ್ ಪ್ಲಾಸೆಂಟ. ನೆಕ್ಸ್ಟು ಪಾಪು heart beat heart beat ratio ಎಷ್ಟಿತ್ತು ಅಂತ ಕೇಳಿದ್ದೀರಾ. Because ಕೆಲವೊಂದು ಮಿತ್ಗಳಿದೆ ಅಲ್ಲ, ಒನ್ ಫಿಫ್ಟಿ ಅಬೋವ್ ಇದ್ದರೆ ಬೇಬಿ ಗರ್ಲ್ ಆಗುತ್ತೆ, ಒನ್ ಫಿಫ್ಟಿ ಬಿಲೋ ಇದ್ದರೆ ಬೇಬಿ ಬಾಯ್ ಆಗುತ್ತೆ ಅಂತ. ನನಗೆ ಇದ್ದಿದ್ದು ಮಿನಿಮಮ್ ಎಂಟನೇ ತಿಂಗಳವರೆಗೂ. ನಾನು ನೆಕ್ಸ್ಟ್ ಸ್ಕ್ಯಾನಿಂಗ್ ರಿಪೋರ್ಟ್ ತೋರಿಸಿದಾಗ ವಿತ್ ಸ್ಕ್ಯಾನಿಂಗ್ ರಿಪೋರ್ಟ್ ತೋರಿಸ್ತೀನಿ, ಎಂಟನೇ ತಿಂಗಳವರೆಗೂ one fifty two one fifty ಸಿಕ್ಸ್ವರೆಗೂ ಬಂದಿದೆ. ಎಂಟು ತಿಂಗಳು ಮತ್ತು ಒಂಬತ್ತನೇ ತಿಂಗಳು ಸ್ಕ್ಯಾನಿಂಗಲ್ಲಿ ನನಗೆ, ಅಂದರೆ ಲಾಸ್ಟ್ ಸ್ಕ್ಯಾನಿಂಗಲ್ಲಿ ಮತ್ತು ಎಂಟು ತಿಂಗಳು ಚೆಕಪ್ಗೆ ಹೋಗಿದ್ದಾಗ one fi one thirty two, one thirty one, one thirty three ಇಷ್ಟೇ. ಒನ್ ಥರ್ಟಿ ಫೈವ್ಗೂ ರೀಚ್ ಆಗಿಲ್ಲ. ಸೊ ಇಷ್ಟೇ ಬಂದಿದ್ದು. ಅದು ಏಳು ತಿಂಗಳೇನಿದೆ ಫುಲ್ಲು ಒನ್ ಫಿಫ್ಟಿ ಅಬೋವ್ ಬಂದಿದೆ. ಲಾಸ್ಟ್ ಟೂ ವೀಕ್ಸ್ ಟೂ ಮಂತ್ಸಲ್ಲಿ ನನಗೆ ಒನ್ ಥರ್ಟಿ ಫೈವ್ ಒಳಗೆ, ಅಂದರೆ ಒನ್ ಫಾರ್ಟಿ ಒಳಗಡೆನೇ ಬಂತು ಹಾರ್ಟ್ ಬೀಟ್ ಪಾಪದು. ನೆಕ್ಸ್ಟು ಬೇಬಿ ಹುಟ್ಟಿದಾಗ ಎಷ್ಟು ಕೆ ಜಿ ಇತ್ತು ಅಂತ ಕೇಳಿದ್ದೀರಾ. ನಾನು ಲಾಸ್ಟ್ ಸ್ಕ್ಯಾನ್ ಮಾಡಿಸಿದಾಗ, ಗ್ರೋತ್ ಸ್ಕ್ಯಾನ್ ಮಾಡಿಸಿದಾಗ ಪಾಪು Three K G near to three K G, ಅಂದರೆ ಮೂರು ಕೆ ಜಿ ಹತ್ತತ್ರ ಇದ್ದ, ಎರಡು ಒಂಬೈನೂರ ಐವತ್ತು ಎಷ್ಟೋ ಇದ್ದ. ಸೊ ಆ ಸ್ಕ್ಯಾನ್ ಮಾಡಿಸಿ ನಾನು ಒಂದು ಟೂ ವೀಕ್ಸ್ಗೆ ಹೋಗಿದ್ವಾ, ಒಂದು ಟೂ ವೀಕ್ಸ್ಗೆ ಹೋಗಿದ್ದು, ಅಂದರೆ ಡೆಲಿವರಿ ಆಗಿದ್ದು ಸ್ಕ್ಯಾನ್ ಮಾಡಿಸಿ ಟೂ ವೀಕ್ಸ್ಗೆ. ಸೊ ಅಷ್ಟರಲ್ಲಿ ಮೂರು ಕೆ ಜಿ ಮುನ್ನೂರು ಗ್ರಾಮ್ ಆಗಿದ್ದ. ದಿನ ತುಂಬಿ ಹುಟ್ಟಿದ್ದಿದ್ರೆ ಇನ್ನೂ ಸ್ವಲ್ಪ ವೆಯ್ಟ್ ಆಗ್ತಾ ಇತ್ತು, ಬಟ್ ವೆಯ್ಟ್ ಆಗಿದ್ದಿದ್ರೆ <laughs> ನಾರ್ಮಲ್ ಡೆಲಿವರಿಗೆ ನನಗೆ ತುಂಬ ಪ್ರಾಬ್ಲಮ್ ಆಗ್ತಾ ಇತ್ತು. ಸೊ ಸಾಕು ಅಷ್ಟು ವೆಯ್ಟ್ ಇದ್ದರೆ ಅದು ಹೆಲ್ದಿ ವೆಯ್ಟೇನೆ. ನೆಕ್ಸ್ಟ್ ಬಂದುಬಿಟ್ಟು ಆ್ಯಂಡ್ ಬೇಬಿ ಬಾಯ್ಗೆ ಸಿಮ್ಟಮ್ಸ್ ಹೇಳಿ ಅಂತ ಕೇಳ್ತಿದ್ರಿ ಅಲ್ವಾ, ನಾನು ಒಂದು ಅಷ್ಟೇ ಹೇಳಿದ್ದು, ಬೇಬಿ ಬಾಯ್ ಯಾವ ಸೈಡ್ ಕಿಕ್ಕಿಂಗ್ ಮಾಡ್ತಾ ಇತ್ತು ನಿಮಗೆ ಅಂತ ಕೇಳಿದ್ದೀರಾ. ಆ್ಯಂಡ್ ಲೈನ್ಸ್ ಕೇಳಿದ್ದೀರಾ, ಹೊಟ್ಟೆ ಮೇಲೆ ಡಾರ್ಕ್ ಲೈನ್ ಇತ್ತಾ ಇಲ್ವಾ ಅಂತ. ಹೌದು ಇತ್ತು, ಪಿಕ್ಕು ಮಾತ್ರಲ್ಲಂತೂ ನನಗೆ ಇರಲಿಲ್ಲ.
ಡಾರ್ಕ್ ಲೈನ್ ಇರಲಿಲ್ಲ ಅವಳದ್ರಲ್ಲಿ, ಬರೀ ಜಾಸ್ತಿ ಇದ್ದಿದ್ದು ಸ್ಟ್ರೆಚ್ ಮಾರ್ಕ್ಸೇ ಜಾಸ್ತಿ, ಡಾರ್ಕ್ ಲೈನ್ ಕಾಣಿಸ್ತಿರ್ಲಿಲ್ಲ. ಅದು ಹೊಕ್ಲ ಹತ್ರ ಡಾರ್ಕ್ ಲೈನ್ ಇದ್ದರೆ ಬೇಬಿ ಬಾಯ್ ಅಂತ ಒಂದು ಮಿತ್ ಇಟ್ಕೊಂಡಿದ್ದಾರೆ ಅಷ್ಟೇ. ಅದು ಹಂಡ್ರೆಡ್ ಪರ್ಸೆಂಟ್ ಶೋರ್ ಅಂತೂ ಅಲ್ಲ. ಈ ಸ್ಕ್ಯಾ ಹಾರ್ಟ್ ರೇಟ್ ಆಗಿರ್ಬೋದು, ಪ್ಲೆಸೆಂಟ್ ಆಗಿರ್ಬೋದು, ಲೈನ್ಸ್ ಇರ್ಬೋದು, ಕಿಕ್ಕಿಂಗ್ ಇರ್ಬೋದು, ಇದೆಲ್ಲ ಒಂದು ಮಿತ್ ಅಷ್ಟೇ. ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಅಂತ ಯಾವುದೂ ಇಲ್ಲ. ಸೊ ಆ ಮಿತ್ ಮೇಲೆ ನಾವು ಕಂಡಿಡ್ಕೋತೀವಿ ಒಂದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಯಾವ ಗ ಯಾವುದು ಬೇಬಿ ಆಗ್ಬೋದು ಅಂದ್ಬಿಟ್ಟು. ಸೊ ಲೈನ್ಸ್ ಇತ್ತ ಅಂದರೆ ಹೌದು, ಡಾರ್ಕ್ ಲೈನ್ ಇತ್ತು, ತುಂಬಾ ಡಾರ್ಕ್, ತುಂಬ ಜಾಸ್ತಿ ಡಾರ್ಕ್ಗಾಗೆ ಇತ್ತು ಲೈನ್ ಅದು ಬೇಬಿ ಬಾಯ್ಗೆ. ನನಗೆ ಈ ಈ ಸತಿ ಪ್ರೆಗ್ನೆನ್ಸಿಲಿ ಪೆಕ್ಕು ಮಾದಲ್ಲಿ ಇರಲಿಲ್ಲ, ಬರೀ ಸ್ಟ್ರೆಚ್ ಮಾರ್ಕ್ಸ್ ಇತ್ತು, ಅವಳದ್ರಲ್ಲಿ ಲೈನ್ ಅಂತ ಏನೂ ಇರಲಿಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ಕಂಪ್ಲೀಟ್ ಸಿಂಪ್ಟಮ್ಸ್ ಬೇಕು ಮಗುದು, ಹೊಟ್ಟೆ ಪೊಸಿಷನ್ ಆಗಿರ್ಬೋದು, ಕ್ರೇವಿಂಗ್ಸ್ ಆಗಿರ್ಬೋದು, ಅಥವಾ ಈಗ ಹೇಳಿದ್ನಲ್ಲ ಸ್ಕ್ಯಾನಿಂಗ್ ರಿಪೋರ್ಟ್ ಆಗಿರ್ಬೋದು, ಅಥವಾ ಮಗು ಯಾವ ಮಂತಿಂದ ಮೂಮೆಂಟ್ ಆಯಿತು, ಇದೆಲ್ಲ ತುಂಬ ಇರುತ್ತೆ. ಮದರ್ಗೆ ಯಾವ ರೀತಿ ಹಾರ್ಮೋನಲ್ ಚೇಂಜಸ್ ಆಯಿತು ಆಫ್ಟರ್ ಪ್ರೆಗ್ನೆನ್ಸಿ, ಇದೆಲ್ಲ ಒಂದು ಮಿತ್ ಥರ ಇಟ್ಕೊಂಡು ಬಾಯ ಗರ್ಲ್ ಅಂತ ಒಂದಿಷ್ಟು ರೇಷಿಯೋ ರೀತಿಲಿ ನಾವು ಕಂಡಿಡ್ಕೋಬೋದು. ಸೊ ಅದಕ್ಕೆ ಹೆಂಗೆ ಕಂಡಿಡ್ಕೊಳ್ಳೋದು ಅಂತ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ, ಸಾರಿ ಬಿಫೋರ್ ಡೆಲಿವರಿ ಮಾಡಿದ್ದೀನಿ. ಬಟ್ ಈಗ ಪೆಕ್ಕುಮಾದಲ್ಲೂ ಮತ್ತು ನನಗೆ ಈಗ ಕ್ರಿಶಲ್ಲಿ ಇಬ್ಬರು ಪ್ರೆಗ್ನೆನ್ಸಲ್ಲೂ ಕಂಪೇರ್ ಮಾಡಿ ನೋಡಿದ್ರೆ ತುಂಬಾ ಡಿಫ್ರೆನ್ಸ್ ಇದೆ, ತುಂಬ ಅಂದರೆ ತುಂಬಾ ಡಿಫ್ರೆನ್ಸ್ ಇದೆ. ಸೊ ಏನೇನೆಲ್ಲ ಡಿಫ್ರೆಂಟ್ ಇತ್ತು ಆ್ಯಂಡ್ ಯಾವ್ದ್ಯಾವ್ದು ಸಿಮ್ಟಮ್ಸ್ ಯಾವ್ದ್ಯಾವ್ದು ಸಿಮ್ಟಮ್ಸ್ಗೆ ಮ್ಯಾಚ್ ಆಗಲ್ಲ ಬೇಬಿ ಬಾಯಲ್ಲಿ ಗರ್ಲಲ್ಲಿ ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳ್ತೀನಿ. ಸೊ ಅದರದ್ದೇ ಒಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಆ್ಯಂಡ್ ಸ್ಕ್ಯಾನಿಂಗ್ ರಿಪೋರ್ಟು ಅಷ್ಟೇ, ತುಂಬ ಜನ ಕೇಳಿದಿರ ಒಂದರಿಂದ ಒಂಬತ್ತು ತಿಂಗಳವರೆಗೂ ಸ್ಕ್ಯಾನಿಂಗ್ ರಿಪೋರ್ಟ್ ಕಂಪ್ಲೀಟಾಗಿ ಹಾಕಿ ಒಂದು ವಿಡಿಯೋ ಮಾಡಿ ಅಂತ. ಅದನ್ನು ಕೂಡ ಆ್ಯಸ್ ಸೂನ್ ಆ್ಯಸ್ ಪಾಸಿಬಲ್ ನನಗೆ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಅಪ್ಲೋಡ್ ಮಾಡಿ ಹಾಕ್ತೀನಿ ವಿತಿನ್ ತ್ರೀ ಟು ಫೋರ್ ಡೇಸಲ್ಲಿ. ಆ್ಯಂಡ್ ತುಂಬ ಜನ ಕೇಳ್ತಿದ್ದೀರಾ ನಿಮ್ಮ ಬಾಣಂತನದ್ದು ವ್ಲಾಗ್ ಮಾಡಿ, because ನಮಗೆ ಇನ್ನೇನು ಡೆಲಿವರಿ ಟೈಮ್ ಹತ್ತಿರ ಬರ್ತಿದೆ, ನೀವು ಹೆಂಗೆ ಬಾಣಂತನ ಮಾಡಿಸ್ಕೋತಿದ್ದೀರಾ ನೋಡಬೇಕು, ನಾವು ಪ್ರಿಪೇರ್ ಆಗಬೇಕು ಅಂತ ಶೋರ್ ಮಾಡ್ತೀನಿ. ಇನ್ನು ನನಗೆ ಪೇಯ್ನ್ಸ್, ಸ್ವಿಚರ್ ಪೇಯ್ನ್ ತುಂಬ ಕಮ್ಮಿ ಆಗಿಲ್ಲ, because ಈಗಿನ because ಈಗಿನ ಲೆವೆನ್ ಡೇಸ್ ಅಷ್ಟೇ ಆಗಿರೋದು. ಸೊ ಹಂಗಾಗಿ ಮಗು ನೋಡಿಕೊಂಡು ಕೆಲವೊಂದು ವ್ಲಾಗ್ಸ್ನ ಮಾಡಿಕೊಂಡು ಕೆಲವೊಂದು ಪ್ರಮೋಷನ್ಸ್ ಇದೆ ಅದನ್ನು ಕಂಪ್ಲೀಟ್ ಮಾಡಿಕೊಂಡು, because ಡೆಲಿವರಿಗೂ ಮುಂಚೆ ಪ್ರಮೋಷನ್ ಒಪ್ಕೊಬಿಟ್ಟಿದ್ದೆ, ಸ್ವಲ್ಪ ಟೈಮ್ ತೊಗೊಂಡ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಯಾವ ಪ್ರಮೋಷನ್ನ ಮಾಡಿಕೊಂಡು ಇನ್ನು ಪೆಕ್ಕುಮಾನ ನೋಡ್ಕೊಂಡು ಸ್ವಲ್ಪ ಕಷ್ಟ ಆಗ್ತಿದೆ. ಸೊ ಬಾಣಂತನದ ವ್ಲಾಗ್ ಅಂದರೆ ವಿತಿನ್ ಮಾರ್ನಿಂಗಿಂದ ನಾನು ನೈಟ್ವರೆಗೂ ಏನೆಲ್ಲ ಮಾಡ್ತೀನಿ ಅದನ್ನು ಮಾಡ್ಕೋಬೇಕಲ್ವ, ಸೊ ಸ್ವಲ್ಪ ಟೈಮ್ ತಗೊಳುತ್ತೆ. ಬಟ್ ಅದನ್ನು ಕೂಡ ಈ ಒಂದು ವೀಕ್ ಕಂಪ್ಲೀಟ್ ಆಗೋ ಅಷ್ಟರಲ್ಲಿ ನಾನು ಹಾಕ್ಕೊಡ್ತೀನಿ, ಖಂಡಿತವಾಗ್ಲೂ ಹಾಕ್ಕೊಡ್ತೀನಿ. ಸೊ ಈ ವಿಡಿಯೋದಲ್ಲಿ ಇಷ್ಟನ್ನೇ ಹೇಳೋಕ್ಕಾಗಿದ್ದು, because ತುಂಬ ಲೆಂತಿ ಆದರೆ ಚೆನ್ನಾಗಿರೋದಿಲ್ಲ ವಿಡಿಯೋ. ಸೊ ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಇನ್ನು ಯಾವುದೆಲ್ಲ ಡೌಟ್ಸ್ ಇದೆ, ಇನ್ನು ಯಾವುದೆಲ್ಲ ಕ್ವಶನ್ಸ್ ಇದೆ ನಿಮಗೆ ಅನ್ನೋದನ್ನು ದಯವಿಟ್ಟು ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಯಾವ ವಿಡಿಯೋ ನಿಮಗೆ ರಿಕ್ವೈರ್ಡ್ ಇದೆ ಅನ್ನೋದನ್ನು ತಿಳಿಸಿ, ಅದನ್ನು ನಾನು ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ಆ್ಯಡ್ ಮಾಡ್ಕೋತೀನಿ. ನಿಮ್ಮ ಡೌಟ್ಸ್ ಏನಿದೆ ಅದಕ್ಕೆಲ್ಲ ನಾನು ಸೊಲ್ಯೂಷನ್ ಕೊಡ್ತೀನಿ ಆ್ಯಂಡ್ ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಲಾಸ್ಟ್ವರೆಗೂ ನೋಡೋದಕ್ಕೆ ನಿಮ್ಮೆಲ್ಲರಿಗೂ thank you ಅಂದರೆ thank you so much. Video ಇಷ್ಟ ಆಗಿದ್ರೆ ಲಾಸ್ಟಲ್ಲಿ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ thank you for watching. Bye.